ಬಡವ್ರ ಮಕ್ಕಳು ರೈತರ ಮಕ್ಕಳಾಗಿದ್ದರೂ ಕೂಡ ಫಾರಿನಿಗೆ ಕಳಿಸಿ ಎಂ ಬಿ ಬಿ ಎಸ್ ಮಾಡ್ಬೋದು. ಹೇಗಂತ ಈ ವಿಡಿಯೋ ಕೊನೆವರೆಗೆ ನೋಡಿ, ಈ ವಿಡಿಯೋ ತಿಳಿಸಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಜನ ಸ್ಟೂಡೆಂಟ್ಗಳಿಗೆ ಈ ವಿಡಿಯೋ ಯೂಸ್ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ನೀಟಲ್ಲಿ ಕಡಿಮೆ ಅಂಕಗಳು ಬಂದಿದ್ರು ಕೂಡ ಫಾರಿನಲ್ಲಿ ಇರುವಂಥ ಟಾಪ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡ್ಬೋದು. ಕಡಿಮೆ ದುಡ್ಡಲ್ಲಿ ನಿಮ್ಮ ಮಕ್ಕಳಿಗೆ ಫಾರಿನಲ್ಲಿ ಎಂ ಬಿ ಬಿ ಎಸ್ ನಾವು ಮಾಡಿಸ್ತೀವಿ. ನಮಸ್ಕಾರ, ಮುಬಾರಕ್ ಫ್ರಮ್ ಡಾಕ್ಟರ್ ಡ್ರೀಮ್ಸು. ಡಾಕ್ಟರ್ ಡ್ರೀಮ್ಸ್ ಅಂದರೆ ಇವತ್ತು ಸುಮಾರು ವಿದ್ಯಾರ್ಥಿಗಳ ಕನಸು ನನಸು ಮಾಡುವಂಥ ಒಂದು ಏಜೆನ್ಸಿ. ಇದರಲ್ಲಿ ಈಗ ನೀಟಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ, ಕಡಿಮೆ ಬಜೆಟ್ ಇರುತ್ತೆ, ಅಂಥ ವಿದ್ಯಾರ್ಥಿಗಳಿಗೆಲ್ಲ ಫಾರಿನಿಗೆ ಕಳಿಸಿ ಒಂದು ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡಿಸಿ ಇಂಡಿಯಾಗೆ ವಾಪಸ್ ಬರೋವರೆಗೂ ಟೋಟಲ್ ಜವಾಬ್ದಾರಿ ತಗೊಂಡು ಬರ್ತಾ ಇರುವಂಥ ಒಂದು ಏಜೆನ್ಸಿ. ಸುಮಾರು ನಮ್ಮದು ಬ್ರಾಂಚಸ್ ಇದೆ. ಹೆಡ್ ಆಫೀಸ್ ಬ್ಯಾಂಗ್ಳೂರಲ್ಲಿದೆ, ದಾವಣಗೆರೆ ಆಫೀಸ್ ಇದೆ, ಗುಲ್ಬರ್ಗಾದಲ್ಲಿ ಆಫೀಸ್ ಇದೆ. ಸಿ ಈಗ ಈಗ ಅಬ್ರಾಡಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಅಲ್ಲಿರುವಂಥ ಒಂದು ಎನ್ ಆರ್ ಐ ಕೋಟ ನಮ್ಮ ಇಂಡಿಯಾದಲ್ಲಿ ಯಾವ ಥರ ಇದೆಯೋ ಅದೇ ರೀತಿ ಅಲ್ಲಿರುವಂಥ ಕೋಟಾದಲ್ಲಿ ವಿದ್ಯಾರ್ಥಿಗಳಿಗೆ ಫಾರಿನಿಗೆ ಕಳಿಸ್ತೀವಿ. ಅಲ್ಲಿ ಯಾವುದೇ ರೀತಿ ಡೊನೇಷನ್ ಇರೋದಿಲ್ಲ, ಯಾವುದೇ ರೀತಿ ಬಂದು ಎಂಟ್ರೆನ್ಸ್ ಎಕ್ಸಾಮ್ಸ್ ಇರೋದಿಲ್ಲ. ಇಂಡಿಯಾದಲ್ಲಿ ಓದಬೇಕಂದ್ರೆ ಹೈಯೆಸ್ಟ್ ಮಾರ್ಕ್ಸ್ ಬೇಕು, ಇಲ್ಲಾಂದರೆ ಹೈಯೆಸ್ಟ್ ಬಡ್ಜೆಟ್ ಬೇಕು. ಈಗ ಕಡಿಮೆ ಮಾರ್ಕ್ಸ್ ಅಂದರೆ O B C, S C, S T ನೂರ ಹದಿಮೂರು, ಜನರಲ್ ಒಂದು ನೂರ ನಲವತ್ನಾಲ್ಕು ಮಾರ್ಕ್ಸ್ ಇದ್ದರೆ ಸಾಕು, ಫಾರಿನಲ್ಲಿ ಇರುವಂಥ ಟಾಪ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡಿಸ್ಬೋದು. ಮತ್ತು ಬಜೆಟ್ ವಿಚಾರಕ್ಕೆ ಬಂದರೆ ಇಲ್ಲಿ ಓದಬೇಕಂತ ಹೇಳಿದ್ರೆ ಮಿನಿಮಮ್ ನೀವು ಕ್ರೋರ್ಸ್ ಟುಗೆದರ್ ಮನಿ ಖರ್ಚು ಮಾಡಬೇಕಾಗತ್ತೆ. ಬಟ್ ನಿಮಗೆ ವಿದೇಶದಲ್ಲಿ ಯಾವುದೇ ರೀತಿ ಬಂದು ಎಂಟ್ರೆನ್ಸು ಇಲ್ಲ, ಡೊನೇಷನು ಇಲ್ಲ, ಜಸ್ಟ್ ಒಂದು ಮಿನಿಮಮ್ ಪ್ಯಾಕೇಜ್ ಅಂದರೂ ಕೂಡ ಇಪ್ಪತ್ತಿಂದ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಬಡ್ಜೆಟ್ ಇದ್ದರೆ ಆರು ವರ್ಷ ಟೈಮ್ ಕೊಡ್ತೀವಿ, ಹನ್ನೆರಡು ಇನ್ಸ್ಟಾಲ್ಮೆಂಟ್ ಇರುತ್ತೆ. ಸಿಕ್ಸ್ ಇಯರ್ ಟ್ವೆಲ್ ಇನ್ಸ್ಟಾಲ್ಮೆಂಟಲ್ಲಿ ಟೋಟಲ್ ಎಂ ಬಿ ಬಿ ಎಸ್ ಮುಗಿಸ್ಕೊಂಡು ಸ್ಟೂಡೆಂಟ್ ಇಂಡಿಯಾಗೆ ವಾಪಸ್ ಬರೋವರೆಗೂ ಹೋಲ್ ಆ್ಯಂಡ್ ಸೋಲ್ ಜವಾಬ್ದಾರಿ ತಗೊಳುತ್ತೆ ಡಾಕ್ಟರ್ ಡ್ರೀಮ್ಸು. ನೋಡಿ ಸರ್, ಡಾಕ್ಟರ್ ಡ್ರೀಮ್ಸ್ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಸ್ಟೂಡೆಂಟಿಗೆ ಜಸ್ಟು ಕಳಿಸೋದೊಂದೇ ಕೆಲಸ ಅಲ್ಲ, ಅದಕ್ಕೆ ಮುಂಚೆ ನಾವು ವಿಸಿಟ್ ಮಾಡಿ ಈ ಮೆಡಿಕಲ್ ಕಾಲೇಜ್ ಹೇಗಿದೆ, ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳು ಇರ್ಬೋದಾ, ಎಲ್ಲ ಒಂದು ಕ್ಲಾರಿಟಿ ತಗೊಂಡೇ ಬಂದು ಸ್ಟೂಡೆಂಟ್ಗೆ ಇಲ್ಲಿಂದ ಕಳಿಸ್ತೀವಿ. ಯಾವುದೇ ರೀತಿ ಪೋಷಕರೇ ಭಯ ಪಡೋ ನೆಸೆಸಿಟಿ ಇಲ್ಲ. ನಿಮ್ಮ ಒಂದು ಈ ಒಂದು ಕರ್ನಾಟಕದಲ್ಲಿರುವಂಥ ತರ್ಟಿ ತ್ರೀ ಡಿಸ್ಟ್ರಿಕ್ಸಿಂದ ಕೂಡ ಸ್ಟೂಡೆಂಟ್ಸ್ ನಮ್ಮ ಕಡೆಯಿಂದ ಆಲ್ರೆಡಿ ಫಾರಿನ್ಗೆ ಹೋಗಿದ್ದಾರೆ, ಓದ್ತಾ ಇದ್ದಾರೆ. ಮತ್ತು ಈ ವರ್ಷ two thousand twenty four twenty five ಅಕಾಡೆಮಿಕ್ಸಿಂದ pass out ಆಗ್ತಿರುವಂಥ student ಕೂಡ ನಮ್ಮ ಹತ್ರ ಸಾಕಷ್ಟು ಜನ ಇದ್ದಾರೆ. ಈ ವರ್ಷ ಟ್ವೆಲ್ತ್ ಬರೆದು ನೀಟ್ ಬರೆದು ಸುಮಾರು ವಿದ್ಯಾರ್ಥಿಗಳು ಫಾರಿನ್ಗೆ ನಮ್ಮ ಕಡೆಯಿಂದ ಟ್ರಾವೆಲ್ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಭಯ ಪಡೋ ನೆಸೆಸಿಟಿ ಇಲ್ಲ. ಇಂಡಿಯಾಗೆ ಸ್ಟೂಡೆಂಟ್ ಬಂದು ಎಕ್ಸಿಟ್ ಎಕ್ಸಾಮ್ ಬರೆದು ಲೈಸೆನ್ಸ್ ತಗೊಳ್ಳೋವರೆಗೂ ಟೋಟಲ್ ಜವಾಬ್ದಾರಿ ಡಾಕ್ಟರ್ ಡ್ರೀಮ್ಸ್ದೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ ವರಿ ಮಾಡೋ ನೆಸೆಸಿಟಿ ಇರೋದಿಲ್ಲ ಸರ್. ಸರ್, ಈಗ ನೀಟ್ ರಿಸಲ್ಟ್ ಬಂದಿದೆ. NEET result copy, tenth marks card, twelfth marks card, Aadhaar card ಒಂದು ಫೋಟೋ ತಗೊಂಡು ಸ್ಟೂಡೆಂಟ್ ವಾಕಿನ್ ಆದರೆ ನಮ್ಮದು ಬ್ರಾಂಚಸ್ ಇದೆ. ಬೆಂಗಳೂರವ್ರಿಗೆ ಬೆಂಗಳೂರಲ್ಲಿ ಬ್ರಾಂಚ್ ಇದೆ, ದಾವಣಗೆರೆ ಅಂದರೆ ಚಿತ್ರದುರ್ಗ, ಹಾವೇರಿ, ಗದಗ, ಕೊಪ್ಪಳ ಅವರು ದಾವಣಗೆರೆಗೆ ವಿಸಿಟ್ ಮಾಡ್ಬೋದು. ಅದೇ ರೀತಿ ಹುಬ್ಬಳ್ಳಿ ಆಫೀಸ್ ಇದೆ, ನಿಯರ್ ಬೈ ಇರೋರು ಹುಬ್ಬಳ್ಳಿಗೆ ಹೋಗ್ಬೋದು. ಗುಲ್ಬರ್ಗಾದಲ್ಲಿ ಆಫೀಸ್ ಇದೆ, ಗುಲ್ಬರ್ಗಾದಲ್ಲಿ ನಿಯರ್ ಬೈ ಇರೋರು ಗುಲ್ಬರ್ಗಾಗೆ ಹೋಗ್ಬೋದು. ಡಾಕ್ಯುಮೆಂಟು ತಗೊಂಡು ಬಂದು ಕೌನ್ಸ್ಲಿಂಗ್ ತಗೋಬೇಕು. ಅದರಲ್ಲಿ ಕಂಟ್ರೀಸು ಸುಮಾರು ನಿಮಗೆ ಹದಿಮೂರು ಕಂಟ್ರೀಲಿ ಆಪ್ಷನ್ ಕೊಡ್ತೀವಿ. ಇನ್ನೂರ ಎಪ್ಪತ್ನಾಲ್ಕು ಮೆಡಿಕಲ್ ಕಾಲೇಜಸಲ್ಲಿ ಬಂದು ಆಪ್ಷನ್ಸನ್ನು ಕೊಡ್ತೀವಿ. ತಮಗೆ ಯಾವ ಮೆಡಿಕಲ್ ಕಾಲೇಜ್ ಬೇಕೋ ಆ ಒಂದು ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸಿ ಪ್ರಾಸೆಸನ್ನು ಮಾಡಿಕೊಡ್ತೀವಿ. ನಾವು ಕಳಿಸ್ತಿರೋ ರೀಜನ್ಗಳೇ ಬೇರೆ. ರಷ್ಯಾಗೆ ಹೋಗ್ತಾರೆ ಸ್ಟೂಡೆಂಟು, ಜಾರ್ಜಿಯಾಗೆ ಹೋಗ್ತಾರೆ ಸ್ಟೂಡೆಂಟು, ಉಜ್ಬೆಕಿಸ್ತಾನಿಗೆ ಹೋಗ್ತಾರೆ. ಈ ಥರ ಬಂದು ಡಿಫ್ರೆಂಟ್ ರೀಜನಿಗೆ ಮಕ್ಕಳಿಗೆ ಕಳಿಸ್ತಾ ಇರೋದು. ಸೊ ಯಾವುದೇ ರೀತಿ ಬಂದು ವಾರ್ ಇದೆ, ಆ ಸ- ಆ ಥರ ಈ ಥರ ಅಂತ ಟೆನ್ಷನ್ ತೊಗೊಳ್ಳೋ ನೆಸೆಸಿಟಿ ಇಲ್ಲ. ಟೋಟಲ್ ಜವಾಬ್ದಾರಿ ಡಾಕ್ಟರ್ ಡ್ರೀಮ್ಸ್ದೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ without any hesitation, without any panic situation ನೀವು ಮಕ್ಕಳಿಗೆ ಫಾರಿನಿಗೆ ಕಳಿಸಿ ಎಂ ಬಿ ಬಿ ಎಸ್ ಮಾಡಿಸ್ಬೋದು. ಸಿ, ನಮ್ಮದು ಆಫೀಸ್ ಬಂದು ಕೋರಮಂಗಲ ಸೋನಿ ವರ್ಲ್ಡ್ ಸಿಗ್ನಲಲ್ಲಿದೆ. Sony world signal next Manyavar hotel ಸಿಗ್ನಲಲ್ಲಿ office ಇರೋದು. ಏನೇ ಒಂದು ಮಾಹಿತಿ ಬೇಕಂದ್ರೆ ಕೂಡ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಕೋಬೋದು.